ದಿನ ಸಂಜೆ ಒಂದು ಮೂರು
ಸರ್ ಸ್ವಲ್ಪ ಹಿಂದೆ.
ಏ ಇಲ್ಲಿ
ಸಂಜೆ ಮೂರುವರೆ ಗಂಟೆಗೆ ನಮ್ಮ
ಅಲ್ಲಿ ಬಟನ್ ಇದೆ, ಮುಂದೆ ಹೋಗ್ಬಿಡುತ್ತೆ, ಮುಂದೆ ಹೋಗ್ತಾ ಇದೆ.
ಸಂಜೆ ಮೂರುವರೆ ಗಂಟೆಗೆ ನಮಗೆ ವಿನೋಬನಗರ ಪೊಲೀಸ್ ಠಾಣೆಗೆ ಮಾಹಿತಿ ಬಂದಿದೆ. ಏನಂದರೆ, ವಿನೋಬನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಶ್ವಥ್ ನಗರ ಐದನೇ ಕ್ರಾಸ್ನಲ್ಲಿ ಮನೆಯಲ್ಲಿ ಎರಡು ರೂಮಲ್ಲಿ ತಾಯಿ ಮತ್ತು ಮಗ ಬೇರೆ ಬೇರೆ ನೇಣಾಕೊಂಡು ಮೃತಪಟ್ಟಿರುತ್ತಾರೆ. ನಾವು ಸಹ ಇನ್ಸ್ಪೆಕ್ಟ್ರು ನಾವು ಬಂದು ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಪರಿಶೀಲನೆ ಮಾಡಿದಾಗ ಅದೊಂದು ನೇಣಾಕೊಂಡಿರೋ ಸ್ಥಿತಿಯಲ್ಲಿ ಎರಡು ಹೆಣ ಸಿಕ್ಕಿದೆ. ಅದನ್ನು ಆಸ್ಪತ್ರೆಗೆ ರವಾನೆ ಮಾಡಿದ್ದೀವಿ ಪೋಸ್ಟ್ಮಾರ್ಟಮ್ಗೋಸ್ಕರ. ನಂತರ ಈ ಒಂದು ಪ್ರಕರಣವನ್ನು ಫಿರ್ಯಾದಿ ಪಡೆದು ನಾವು ಯು ಡಿ ಆರ್ ತಗೊಂಡು ಅದನ್ನು ತನಿಖೆ ಮಾಡ್ತೀವಿ. ತನಿಖೆಯಲ್ಲಿ ಅದು ಯಾವ ಥರ ಆಗಿದೆ ಅನ್ನೋದನ್ನು ತನಿಖೆ ಮಾಡ್ತೀವಿ. ಯಾರೇ ಬೇರೆಯವರು ಬಂದು ಏನಾದರೂ ಮಾಡಿದ್ದಾರಾ, ಇಲ್ಲ ಅವರಾಗೆ ಏನು ನೇಣಾಕ್ಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರಾ ಅನ್ನೋದ್ರ ಬಗ್ಗೆ ತನಿಖೆಯಲ್ಲಿ ಮಾತ್ರ ಗೊತ್ತಾಗುತ್ತೆ.
ಸೂಸೈಡ್ ಅನುಮಾನ ಅನುಮಾನ ಇದೆ ಸರ್ ಆ ರೀತಿ.
ಯಾರಿಗೂ ಏನೂ ಸದ್ಯಕ್ಕೆ ಅನುಮಾನ ಬಂದಿಲ್ಲ. ಈ ಮನೆಯಲ್ಲಿ ಬರೀ ಮೂರು ಜನ ಇದ್ದಿದ್ದು, ತಾಯಿ, ಮಗ ಮತ್ತು ಸೊಸೆ. ಮೂರು ಜನನೂ ಬೇರೆ ಬೇರೆಯಾಗಿ ಇದ್ದದ್ದು. ಹೆಂಡತಿಗೆ ಆಮೇಲೆ ಬೆಳಿಗ್ಗೆ ಲೇಟಾಗಿ ಎದ್ದು ಆಮೇಲೆ ನೋಡಿದಾಗ ಎಚ್ಚರ ಆಗಿಲ್ಲ, ಯಾರು ಹೊರಗೆ ಬಂದಿಲ್ಲ. ಅನುಮಾನ ಬಂದು ಬಾಗಿಲು ಬಡಿದಾಗ ಬಾಗಿಲನ್ನು ತೆರೆದಿಲ್ಲ. ಅವರ ತಂಗಿಗೆ ಫೋನ್ ಮಾಡಿ ತಿಳಿಸಿದಾಗ ಯಾರಿಗೊಬ್ಬರು ಕಳಿಸಿದ್ದಾರೆ. ಅವರು ಬಾಗಿಲು ಬಡಿದು ನೋಡಿದಾಗ ಅವರ ಯಜಮಾನರು ನೇಣಾಕೊಂಡಿರೋ ಸ್ಥಿತಿಯಲ್ಲಿ ಕಂಡುಬಂದಿದೆ. ಆಮೇಲೆ ಒನ್ ಒನ್ ಟೂಗೆ ಫೋನ್ ಮಾಡಿದ್ದಾರೆ. ಪೊಲೀಸರು ಬಂದು ನೋಡಿದ್ದಾರೆ. ಸಾರ್ವಜನಿಕರು ಬಾಗಿಲ ಒಂದು ಬಡ್ದಿದ್ದಾರೆ. ಮತ್ತು ಸುತ್ತಮುತ್ತಲು ನೋಡಿದಾಗ ತಾಯಿ ಸಹ ನೇಣಾಕೊಂಡಿರೋ ಪರಿಸ್ಥಿತಿಯಲ್ಲಿ ಕಂಡುಬಂದಿದೆ. ಆ ಮ ಆ ರೂಮನ್ನು ಸಹಿತ ಬಾಗಿಲು ಬಡಿದು ಒಳಗೆ ಹೋಗಿ ನೋಡಲಾಗಿ ಅವರು ಸಹಿತ ಒಂದು ನೈಲಾನ್ಗೆ ವೈರ್ಗೆ ನೇಣಾಕ್ಕೊಂಡು ಮೃತಪಟ್ಟಿರ್ತಾರೆ. ಡೆತ್ ನೋಟು ಥರ ಒಂದು ಸಿಕ್ಕಿದೆ. ಅದನ್ನು ಪರಿಶೀಲನೆ ಮಾಡಿ ಅದನ್ನು ತನಿಖೆಯಲ್ಲಿ ಅಳವಡಿಸ್ಕೊಳ್ಳಿ.
ಏನು ಉಲ್ಲೇಖ ಮಾಡಿದ್ದಾರೆ ಡೆತ್ ನೋಟು?
ಡೆತ್ ನೋಟ್ನಲ್ಲಿ ಅದು ಏನಿದೆ ಪರಿಶೀಲನೆ ಮಾಡಬೇಕಾಗಿದೆ. ಒಂದು ಬರೆದಿದ್ದಿದೆ, ಅದನ್ನು ಸೀಸ್ ಮಾಡಿಕೊಂಡು ಮುಂದಿನ ಕ್ರಮ.
ಇಲ್ಲ, ಯಾರ ಮೇಲಾದ್ರು ಅನುಮಾನ ಆ ಥರ ಫೋರ್ಸು ಬೇರೆ ಥರದ್ದು ಏನಾದ್ರು ಬರೆದಿದ್ದಾರಾ ಅಲ್ಲಿ?
ಯಾರ ಮೇಲೇನೂ ಏನೂ ಅನುಮಾನ ಇಲ್ಲ. ಈ ಇದಕ್ಕೆ ಮುಂಚೆನೂ ಸಹಿತ ಇದಕ್ಕೆ ಮುಂಚೆನೂ ಸಹಿತ ಅವ್ರ ಮಗನೂ ಸಹಿತ ಇನ್ನೊಂದು ಮದುವೆ ಆಗಿ ಫಸ್ಟ್ ಮದುವೆ ಆಗಿದ್ದು ಸಹಿತ ಅವರು ಸಹ ನೇಣು ಹಾಕ್ಕೊಂಡು ಸತ್ತಿದ್ದು. ಆ ಸಂದರ್ಭದಲ್ಲಿ ಸಹಿತ ಅದಾದ ನಂತರವೂ ಸಹಿತ ಆ ಹುಡುಗ ಈಗ ತೀರ್ಕೊಂಡಿದ್ದಾರೆ, ಫುಲ್ಲು ಪೂರ್ತಿ ಡಿಪ್ರೆಷನ್ನಲ್ಲಿ ಹೋಗಿದ್ದ, ಅದರಿಂದ ಹೊರಗೆ ಬಂದಿಲ್ಲ.
ಫಸ್ಟು ಸೊಸೆ ಏನಕ್ಕೆ ಮದುವೆ ಮಾಡೋದು?
ಅದು ನಾವು ಹೇಳಕ್ಕೆ ಬರಲ್ಲ. ಆತ್ಮಹತ್ಯೆ ಒಂದು ಮಾನಸಿಕ ಕಾಯಿಲೆ. ಸೊ ಯಾವಾಗ ಹೇಗೆ ಯಾರಿಗೆ ಆ ಮಾನಸಿಕತೆ ಬರ್ತದೆ ಅನ್ನೋದು ಹೇಳಕ್ಕೆ ಬರಲ್ಲ. ತೀರಾ.